ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮಗೆ ಒಳ್ಳೆ ದಿನವೂ ಹೌದು, ಬ್ಯಾಡ್ ದಿನವೂ ಹೌದು. ಯಾಕಂದರೆ ಹೆವಿ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದ್ದಾರೆ. ರಾಯರು ಆರಾಧನೆ ದಿನ, ಪೂರ್ವಾರಾಧನೆ ದಿನ ಹೋಗೋಣ ಅಂತ ರಾಯರ ಮಠಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ವಿ. ಬಸ್ ಹೆವಿ ಟ್ರಾಫಿಕ್ಕು, ನಾವು ಬಸ್ಸಲ್ಲಿ ಇಳಿದ್ಬಿಟ್ಟು ನಡ್ಕೊಂಡೇ ಬಂದ್ಬಿಟ್ವಿ ರಾಯರು ಇದ್ರದ್ದು 4th ಬ್ಲಾಕಿಗೆ 7th ಬ್ಲಾಕಿಂದ. ಏನೂ ಮಾಡೋಕ್ಕಾಗಲ್ಲ, ಹೆವಿ ಮಳೆ ಆದರೂ ಜನ ತುಂಬಾ ಕ್ಲೌಡ್ ಇತ್ತು. ಸರಿ ರಾಯರ ದರ್ಶನಕ್ಕೆ ಹೋಗೋಣ ಅಂತೇಳಿ ನಾವು ಸಾಲಲ್ಲಿ ನಿಂತ್ಕೊಂಡ್ವಿ. ರಾಯರು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು. ನಾನು ಅಂದ್ಕೊಂಡೇ ಇರಲಿಲ್ಲ ಪೂರ್ವಾರಾಧನೆಗೆ ರಾಯರು ಮಠಕ್ಕೆ ಬರ್ತೀನಿ ಅಂತ. ನಮ್ಮ ಜಯನಗರದಲ್ಲಿ ಇರುವಂಥ ರಾಯರ ಮಠ ಇದು ಮಂತ್ರಾಲಯದವರೇ ನಡೆಸ್ತಾ ಇದ್ದಾರೆ. ನಾವು ಸರದಿ ಸಾಲಲ್ಲಿ ನಿಂತ್ಕೊಂಡು ಬರ್ತಾಯಿದ್ವಿ. ನಮ್ಮ ಥರನೇ ಹಲವಾರು ಭಕ್ತಾದಿಗಳು ಸಹ ಅಷ್ಟು ಮಳೆ ಇದ್ದರೂ ರಾಯರನ್ನ ನೋಡಬೇಕು ಅಂತ ಕಾತರದಿಂದ ಕಾಯ್ಕೊಂಡು ಸರದಿ ಸಾಲಲ್ಲಿ ಮುಂದೆ ಮುಂದೆ ಹೋಗ್ತಾಯಿದ್ರು. ಒಂದು ಏನು ಬೇಸರ ಆಗುವಂಥ ವಿಷಯ ಏನಂದರೆ, ನಮ್ಮ ನರೇಂದ್ರ ಮೋದಿಯವರು ಅಂದೇ ಬರಬೇಕಾಗಿತ್ತು. ಅವರು ಮೆಟ್ರೋ ಇದನ್ನು ಉದ್ಘಾಟನೆ ಮಾಡೋದ್ರಿಂದ ಅವತ್ತೇ ಬರಬೇಕಿತ್ತು. ಅದೊಂದು ಬೇಜಾರಾಯ್ತು ನಮಗೆ. ನಾವು ಮಾರ್ನೆಗೆ ಬಂದಿದ್ದರೆ ಆಗಿತ್ತು. ನಮಗಂತೂ ಹೆವಿ ಕಷ್ಟ ಆಯಿತು. ಆದರೂ ಆ ಕಷ್ಟದಲ್ಲೂ ನಮ್ಮ ರಾಯರನ್ನ ನೋಡಲೇಬೇಕು ಅನ್ನೋ ಛಲದಿಂದ, ರಾಯರನ್ನ ನೋಡಲೇಬೇಕು ಅನ್ನೋ ಬಲದಿಂದ, ರಾಯರ ಆಶೀರ್ವಾದದಿಂದ ಕೊನೆಗೂ ನಾವು ಮಠವನ್ನು ತಲುಪಿದ್ವಿ. ರಾಯರ ದರ್ಶನವನ್ನು ತುಂಬ ಚೆನ್ನಾಗಾಯಿತು. ಅಂದ್ಕೊಂಡೇ ಇರಲಿಲ್ಲ ರಾಯರ ದರ್ಶನ ಇಷ್ಟು ಚೆನ್ನಾಗಾಗುತ್ತೆ ಅಂತ. ನಮ್ಮ ರಾಯರ ಮಠ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಪೂರ್ವಾರಾಧನೆಗೆ ಇಷ್ಟು ಅಲಂಕಾರ ಮಾಡಿರಬೇಕಾದ್ರೆ ಇನ್ನು ಮಧ್ಯಾರಾಧನೆಗೆ ಎಷ್ಟು ಅಲಂಕಾರ ಮಾಡ್ಬೋದು ಅನ್ನೋ ಅಲ್ಲೇ ಕ್ಯಾಲ್ಕುಲೇಷನ್ ಹಾಕೊಂಡ್ಬಿಟ್ವಿ. ಎಷ್ಟು ಚೆನ್ನಾಗಿದೆ ಅಂದರೆ ನಮ್ಮ ರಾಯರ ಮಠ. ಕೆಲವೊಬ್ಬರು ನೋಡದೇ ಇರೋರು ದಯವಿಟ್ಟು ಭೇಟಿ ನೀಡಿ. ನಮ್ಮ ಜಯನಗರದಲ್ಲಿರುವಂಥ ಮಠ ತುಂಬಾ ಚೆನ್ನಾಗಿದೆ ರಾಯರ ಮಠ. ಅದು ನೀವು ಕೇಳ್ತಾ ಇದ್ರಲ್ಲ, ಹಾಗಾಗಿ ನಾನು ಅದನ್ನು ಹೇಳ್ತಾ ಇರೋದು. ನೆಕ್ಸ್ಟು ಸರಿ ಅಂದ್ಬಿಟ್ಟು ರಾಯರು ದರ್ಶನ ಮಾಡ್ಕೊಂಡು ತುಂಬಾ ಜನ ಇದ್ದಿದ್ದರಿಂದ ಬೇಗ ಬೇಗ ದರ್ಶನ ಮಾಡ್ಕೊಂಡು ನಡಿ ನಡಿ ಅಂತ ಕಳಿಸ್ತಾಯಿದ್ರು. ಹಾಗಾಗಿ ರಾಯರದು ತೀರ್ಥ ಹಾಗೂ ಮೇಯ್ನು ನಮ್ಮ ಮಂತ್ರಾಕ್ಷತೆನ ತಗೊಳ್ಳೋಷ್ಟು. ಆದರೆ ಅವರು ನನ್ನನ್ನು ಗುರ್ತಿಡಿದ್ರು, ನೀವು ವ್ಲಾಗ್ ಮಾಡ್ತೀರಲ್ವ ಅಂತ ಹೇಳ್ಬಿಟ್ಟು ಮಾತಾಡಿಸ್ಬಿಟ್ಟು ಮಂತ್ರಾಕ್ಷತೆ ಕೊಟ್ಟರು. ನನಗಂತೂ ತುಂಬಾ ಖುಷಿ ಆಯಿತು. ಎಲ್ಲಾದರೂ ಹೋದಾಗ ಯಾರಾದರೂ ನಮ್ಮನ್ನು ಗುರ್ತಿಡಿದು ಮಾತಾಡ್ಸ್ದಾಗ ಆಗುವಂಥ ಖುಷಿನೇ ಬೇರೆ. ಸರಿ ಅಂತ ಹೇಳಿ ದರ್ಶನ ಮಾಡ್ಕೊಂಡು ಆಚೆ ಬಂದು ರಾಯರಿಗೆ ಆರತಿ ಎಲ್ಲ ಮಾಡಿ ಪ್ರಸಾದ ಕೊಡ್ತಾಯಿದ್ರು. ಏನು ಪಂಚಾಮೃತ ಅದನ್ನು ಇಸ್ಕೊಂಡು ಕುಡಿದ್ಬಿಟ್ಟು ಮತ್ತು ರಾಯರು ಬಂದಾಗೆಲ್ಲ ನಮಗೆ ರಾಯರ ಪ್ರಸಾದ ಸಿಕ್ಕೋದೇ ಇಲ್ಲ. ಈ ಸರಿನಾರು ಸಿಗುತ್ತೇನೋ ಅಂತ ಅಂದ್ಕೊಂಡು ತುಂಬ ಜನ ಕ್ಲೌಡ್ ಕಮ್ಮಿ ಇದ್ದಿದ್ದರಿಂದ ಬೇಗ ಬೇಗನೆ ನಾವು ಹೋದ್ವಿ ಪ್ರಸಾದಕ್ಕೆ. ನನಗಂತೂ ತುಂಬಾ ಖುಷಿ ಆಯಿತು. ನನ್ನ ಜೀವನದಲ್ಲೇ ಮೊದಲನೇ ಬಾರಿಗೆ ಜಯನಗರ ಮಠದಲ್ಲಿ ಪ್ರಸಾದ ಫಸ್ಟ್ ಟೈಮ್ ತಿಂತಾ ಇರೋದು. ಅದು ಪೂರ್ವಾರಾಧನೆ ದಿನವೇ ಪ್ರಸಾದ ಸಿಗ್ತಾಯಿದೆ ಅಂದ ತಕ್ಷಣ ನನಗಂತೂ ತುಂಬಾ ಖುಷಿ ಆಯಿತು. ಅದೊಂದು ದಿನಾನ ನಾನು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ರಾಯರ ಮಠದಲ್ಲಿ ಪೂರ್ವಾರಾಧನೆ ವಿಶೇಷ ಹಲವಾರು ರೀತಿಯ ಪ್ರಸಾದಗಳನ್ನು ಏರ್ಪಡಿಸಲಾಗಿತ್ತು.
ಭಕ್ತಾದಿಗಳು ದಯವಿಟ್ಟು ನಾವು ಕೇಳ್ಕೊಳ್ಳೋದೇನೆಂದರೆ, ನೀವು ಪ್ರಸಾದ ಎಷ್ಟು ಬೇಕಷ್ಟು ಹಾಕಿಸ್ಕೊಂಡು ಬಡಿಸ್ಕೊಂಡು ತಿನ್ನಿ, ನಿಮಗಿಲ್ಲ ಅಂತ ಹೇಳಲ್ಲ. ದಯವಿಟ್ಟು ವೇಸ್ಟ್ ಮಾಡಬೇಡಿ. ಎಷ್ಟು ಬೇಕಷ್ಟು ಹೊಟ್ಟೆ ತುಂಬ ಹಾಕಿಸ್ಕೊಂಡು ತಿನ್ನಿ. ನಮ್ಮ ರೈತರನ್ನು ಮನದಲ್ಲಿ ನೆನ್ಕೊಳ್ಳಿ. ರಾಯರಿಗೆ ಒಂದು ನಮಸ್ಕಾರ ಹೇಳಿ ನಾವು ಪ್ರಸಾದ ಸ್ವೀಕರಿಸ್ದೆ. ನಾನು ರಾಯರು ಮಠಕ್ಕೆ ಹೋಗೋಕ್ಕಿಂತ ಮುಂಚೆ ಮನೇಲಿ ದೀಪ ಹಚ್ಚಿ ಹೋಗಿದ್ದೆ, ಅದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಈ ಸರಿ ಹೋದ ಸರಿ ಹಂಗೆ ಜಾಸ್ತಿ ನಾವು ಗ್ರ್ಯಾಂಡಾಗಿ ಪೂಜೆ ಮಾಡೋಕ್ಕಾಗಲಿಲ್ಲ. ಸಿಂಪಲ್ಲಾಗಿ ರಾಯರ ಪೂಜೆ ಮನೆಯಲ್ಲೇ ಮಾಡ್ಕೊಂಬಿಡೋಣ ಅಂಥೇಳಿ ನಾನೇ ರೆಡಿ ಮಾಡ್ಕೊಂಡಿದ್ದೆ, ಯಾರಿಗೂ ಹೇಳೋಕ್ಕಾಗಿರಲಿಲ್ಲ. ನಾನು ಹೋದ ಸರಿ ಆದರೆ ತುಂಬ ಗ್ರ್ಯಾಂಡಾಗಿ ಸ್ವಲ್ಪ ಸೆಲೆಬ್ರೇಟ್ ಮಾಡಿದ್ವಿ ರಾಯರು ಆರಾಧನೆ. ಈ ಸರಿ ರಾಯರಿಗೆ ಏನಂತ ಗೊತ್ತಿಲ್ಲ, ಅದು ಇದು ಪ್ರಾಬ್ಲಮ್ ಆಗ್ತಾನೇ ಇತ್ತು. ಆ ಪ್ರಾಬ್ಲಮ್ ಮಧ್ಯೆನೂ ನಾನು ರಾಯರ ಪೂಜೆ ಮಾಡಲೇಬೇಕು ಅಂಥೇಳಿ ಇಷ್ಟು ನನ್ನ ಕೈಲಾದಷ್ಟು ಹೂವನ್ನ ರೆಡಿ ಮಾಡಿಕೊಂಡು ರಾಯರಿಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೂವು ಅಲಂಕಾರ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ತುಳಸಿ ಹೆವಿ ಹಾಕ್ತೀರಾ ಅಂತ ಕೇಳ್ತಾಯಿದ್ರಿ, ಅದು ನಮ್ಮ ತೋಟದಲ್ಲೇ ಬಿಡುತ್ತೆ ಯಾವಾಗ್ಲೂ. ನಾನು ಮನೆ ಸುತ್ತಲೇ ತುಳಸಿ ಗಿಡಗಳನ್ನ ಹಾಕೊಳ್ಳೋದ್ರಿಂದ ಹಾಗಾಗಿ ನಾನು ಆದಷ್ಟು ರಾಯರಿಗೆ ತುಳಸಿಯನ್ನೇ ಅರ್ಪಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಹೋಗಿ ಮಾವಿನ ಸೊಪ್ಪು ಮತ್ತು ಬಾಳೆಕಂತು ಎಲ್ಲನ ತೊಗೊಂಡು ಬಂದು ರಾಯರಿಗೆ ಅಲಂಕಾರಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ರಾಯರಿಗೆ ಅಲಂಕಾರ ಮಾಡೋಕ್ಕಂತೂ ನನಗಂತೂ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಏನಕ್ಕೆ ನನ್ನ ಜೀವನದಲ್ಲಿ ಹುಟ್ಟಿದ್ದೀನಿ ಅಂದರೆ ರಾಯರು ಅಲಂಕಾರ ಮಾಡೋಕ್ಕೆ ಅಂತ ಅನಿಸುತ್ತೆ. ನನಗಂತೂ ಅಲಂಕಾರ ಮಾಡೋಕ್ಕಂತೂ ತುಂಬಾ ಇಷ್ಟ. ದೇವ್ರಿಗಾಗಲಿ ದೇವಸ್ಥಾನದಲ್ಲಾಗಲಿ ಎಲ್ಲಾದರೂ ಅಷ್ಟೇ, ನನಗಂತೂ ಅಲಂಕಾರ ಮಾಡೋಕೆ ಕೊಟ್ಬಿಡಿ, ಹೂವು ಎಷ್ಟು ಬೇಕಷ್ಟು ಕೊಟ್ಬಿಟ್ಟು ಇರೋ ಅಷ್ಟು ಹೂವದಲ್ಲೇ ಸ್ವಲ್ಪ ಕ್ಲೀನಾಗಿ ಕಾಣೋಂಗೆ, ಫುಲ್ಲು ಡೆಕೋರೇಟಾಗಿ ಕಾಣೋಂಗೆ ಅಲಂಕಾರ ಮಾಡ್ತೀನಿ. ಸರಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅಲಂಕಾರ ಮಾಡ್ಕೊಳ್ಳೋಂಥ ಪ್ರಸಾದಕ್ಕೆ ಏನು ರೆಡಿ ಮಾಡ್ಕೊಳ್ಳೋದು ಅಂತ ಚಿಂತೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮಮ್ಮ ರಸಾಯನ ಮಾಡಿಟ್ಬಿಡು ಅಂತಂದರು. ಅಷ್ಟರಲ್ಲಿ ರಾಯರಿಗೆ ಆ ಹಾಲು ಅಥವಾ ನೀರು ನಾನು ಎರಡರಲ್ಲೂ ಮಡಗ್ತೀನಿ. ಮತ್ತು ಒಂದು ಚೊಂಬಲ್ಲಿ ತುಂಬ ಯಾವಾಗಲೂ ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಆಗಿರ್ಬೋದು, ದೇವ್ರ ಮುಂದೆ ಆಗಿರ್ಬೋದು, ಒಂದು ಚೊಂಬು ತುಂಬ ನೀರನ್ನು ಇಡಿ. ನಮಗೆ ಹೇಗೆ ದಾಹ ಬಾಯಾರಿಕೆ ಅನ್ನೋದಾಗುತ್ತೋ ಅದು ಹಾಗೆ ದೇವರಿಗೂ ಸಹ ಆಗುತ್ತೆ. ಹಾಗಾಗಿ ನೀವು ಯಾವಾಗಲೂ ಒಂದು ಚೊಂಬಲ್ಲಿ ನೀರು ಇಡೋದನ್ನು ಮಾತ್ರ ಮರಿಬೇಡಿ. ರಾಯರಿಗೆ ಅಂತಲ್ಲ, ಯಾವ ದೇವ್ರಿಗಾದರೂ ಅಷ್ಟೇ ಇಡಿ. ಈಗಿನ ರೇಟಂತೂ ಈ ಮಳೆ ಹೆವಿ ರೈನು, ಲಕ್ಷ್ಮಿಯ ಫೆಸ್ಟಿವಲ್ಲು, ಅದರಲ್ಲೂ ಹೂವು ಅಂತೂ ಹೆವಿ ರೇಟು. ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಂತೂ ಒಂದು ಮೊಳ ಹೂವು ತೊಗೊಳಕ್ಕೆ ಆಗಲ್ಲ, ಅಷ್ಟು ಹೆವಿ ರೇಟ್ ಐತೆ. ಅದರಲ್ಲೂ ಎಷ್ಟೋ ಜನ ಕಷ್ಟಪಟ್ಟು ದೇವ್ರ ಪೂಜೆ ಮಾಡೋಕ್ಕೆ ಅಂತಲೇ ಅದು ಇದು ಮಾಡಿ ಮಾಡ್ತಾರೆ. ಆ ಥರ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಕೈಗಷ್ಟು ಬೆಲೆಯಲ್ಲಿ ಎಷ್ಟು ಬೇಕಷ್ಟು ಹೂವು ಹಾಕಿ ಮಾಡಿ. ರಾಯರು ಸಾಲ ಮಾಡಿ ಪೂಜೆ ಮಾಡಿ ನನ್ನ ಅಂತ ಎಲ್ಲೂ ಕೇಳಿಲ್ಲ. ಅದೊಂದು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಪ್ರಸಾದಕ್ಕೆ ರಸಾಯನ ರೆಡಿ ಮಾಡಿಕೊಂಡು ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ.
ರಾಯರಿಗೆ ಮೊದಲಿಗೆ ದೀಪವನ್ನು ಹಚ್ಚಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ರಾಯರ ಪೂರ್ವಾರಾಧನೆ ಪೂಜೆ ಆದಮೇಲೆ ಇದು ನಮ್ಮ ಮನೆಯ ರಾಯರ ಮಧ್ಯಾರಾಧನೆ ಪೂಜೆ. ನಾನು ಸಿಂಪಲ್ಲಾಗೆ ಮಾಡ್ಕೋತಾ ಇದ್ದೀನಿ. ನಾನು ಲಾಗನ್ನು ಮಾರ್ನಿಂಗೇ ಹಾಕಬೇಕು ಅಂತ ಅಂದ್ಕೊಂಡೆ, ನನಗೆ ಎಡಿಟ್ ಮಾಡಿ ಹಾಕಲಿಕ್ಕೆ ಟೈಮ್ ಸಿಕ್ಕಿಲ್ಲ. ಹಾಗಾಗಿ ನಾನು ಇವಾಗ ಕುತ್ಕೊಂಡು ಎಡಿಟ್ ಮಾಡಿ ನಿಮಗೆ ಲಾಗನ್ನು ಹಾಕ್ತಾ ಇರೋದು. ಹೆವಿ ಕ್ಲೌಡ್ ಇರೋದ್ರಿಂದ ಸಾಕಷ್ಟು ನೆಟ್ವರ್ಕ್ ಸಹ ಸಿಗ್ತಾ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಈ ಮಳೆ ಅಂತೂ ಒಂದೊಂದು ಸರಿ ಅಂತೂ ಮಳೆ ಬೇಕು ಅನಿಸುತ್ತೆ, ಒಂದೊಂದು ಸರಿ ಅಂತೂ ತುಂಬ ಬೇಸರ ಆಗುತ್ತೆ. ಮಠಗಳಿಗೆ ಹೋಗ್ಲಿಕ್ಕಂತೂ ಹೆವಿ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ ಬೆಂಗಳೂರು ಸೈಡಂತೂ. ನನಗಂತೂ ಅದೊಂದು ವಿಷಯ ಬೇಜಾರಾಗ್ಬಿಡ್ತು ಇವತ್ತು ಈ ಸಾರಿ. ಹೋದ ಸರಿ ಎಲ್ಲ ಇಷ್ಟು ಮಳೆ ಇರಲಿಲ್ಲ, ನಾನು ಈ ಸರಿ ಅಂತೂ ಹೆವಿ ಫುಲ್ ರೈನು, ಅಪ್ಪಾ ಅಪ್ಪಾ ಅನಿಸ್ಬಿಡ್ತು. ರಾಯರು ಆದರೂ ನಮ್ಮನ್ನ ಕರ್ಸ್ಕೊಂಡ್ರು, ನನಗಂತೂ ತುಂಬಾ ಖುಷಿ ಆಯಿತು. ರಾಯರು ದರ್ಶನ ಅಷ್ಟು ಚೆನ್ನಾಗಾಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಹೇಳಿದ್ನಲ್ಲ, ನನ್ನ ಜೀವಮಾನದಲ್ಲೇ ಫಸ್ಟು ಪ್ರಸಾದ ಸಿಕ್ಕಿದ್ದು. ಆ ವಿಷಯ ಅಂತೂ ನಾನು ಸಾಯೋವರೆಗೂ ಮರೆಯೋಕ್ಕಾಗಲ್ಲ. ಸಾಮಾನ್ಯವಾಗಿ ರಾಯರು ನಿರ್ಧಾರ ಮಾಡಿದ ಮೇಲೆ ಅದನ್ನು ಚೇಂಜ್ ಮಾಡಲ್ವಂತೆ. ರಾಯರು ಪ್ರಸಾದ ಸಿಗಬೇಕು ಅಂತ ನನ್ನ ಹಣೆಯಲ್ಲಿ ಬರೆದಿತ್ತು, ಅದಕ್ಕೆ ಸಿಕ್ತು. ಮೊದಲಿಗೆ ದೀಪ ಎಲ್ಲ ಹಚ್ಬಿಟ್ಟು ಕೆಲವು ಸಂಕಲ್ಪ ಮಾಡೋರು ಮಾಡ್ತಾರೆ. ಬಟ್ ನಾನು ಮಧ್ಯಾಹ್ನ ಆರಾಧನೆ ದಿನ ನಿಮಗೆಲ್ಲ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಯರು ಯಾವತ್ತು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಮಧ್ಯಾರಾಧನೆ ದಿನ ಯಾರ್ಯಾರು ತಮ್ಮ ಕೋರಿಕೆಗಳನ್ನು ಮುಂದೆ ಇಡ್ತಾರೋ ಎಲ್ಲರ ಕೋರಿಕೆಯನ್ನು ಈಡೇರಿಸ್ತಕ್ಕಂಥ ಜವಾಬ್ದಾರಿಯನ್ನು ರಾಯರು ಅವತ್ತು ನಿರ್ವಹಿಸ್ತಾರಂತೆ. ಇದೊಂದು ಮಾತು ನಾನು ಕೇಳ್ಪಟ್ಟಿದ್ದೀನಿ. ನಿಮ್ಗೇನೇ ಕೋರಿಕೆ ಇದ್ದರೂ ಇವತ್ತು ಮಧ್ಯಾರಾಧನೆ ದಿನ ಮೇಯ್ನ್ ದಿನ, ರಾಯರು ಜೀವಂತವಾಗಿ ಏನು ಮಣ್ಣಿಗೆ ಹೋದಂಥ ದಿನ. ಕೆಲವೊಬ್ಬರು ಜೀವಂತ ಸಮಾಧಿಯಾದ ದಿನ ಅಂತ ಶಾರ್ಟ್ ಫಾರ್ಮಲ್ಲಿ ಕರೀತಾರೆ, ನಾನು ಅದನ್ನು ಹೇಳಬಲ್ಲೆ. ರಾಯರು ಏನು ಜೀವಂತವಾಗಿ ಮಣ್ಣಿಗೆ ಹೋದಂಥ ದಿನವನ್ನು ನಾವು ಮಧ್ಯಾರಾಧನೆ ಅಂತ ಕರಿತೀವಿ. ಅದಕ್ಕಿಂತ ಮೊದಲು ಮಾಡುವಂಥದ್ದು ರಾಯರು ಹೋಗೋಕ್ಕಿಂತ ಮುಂಚೆ ಪೂರ್ವಾರಾಧನೆ, ಹೋದ ದಿನವನ್ನು ಮಧ್ಯಾರಾಧನೆ, ಹೋದಾದ್ಮೇಲೆ ಪೂಜೆ ಮಾಡ್ತೀವಲ್ಲ ಅದು ಉತ್ತರಾರಾಧನೆ. ಹಾಗಾಗಿ ನಾವು ರಾಯರದು ಮೇಯ್ನು 3 ಡೇಸ್ ನಾವು ಪೂಜೆ ಮಾಡ್ತೀವಿ. ಆ 3 ಡೇಸು ರಾಯರಿಗೆ ಶ್ರದ್ಧೆ ಭಕ್ತಿಯಿಂದ ನೀವು ಯಾವ ಹೂವು ಹಾಕಿ ಅಲಂಕಾರ ಮಾಡಿ ಏನು ಮಾಡದೆ ಹೋದ್ರೂ ಪರವಾಗಿಲ್ಲ, ಶ್ರದ್ಧೆ ಭಕ್ತಿ ಒಂದೇ ರಾಯರು ಕೇಳೋದು. ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ. ರಾಯರಿಗೆ ಈ ಸ್ವಲ್ಪ ದಿನಗಳಿಂದ ವಿಷಯ ಗೊತ್ತೇ ಇದೆ, ಗಂಧಕಡ್ಡಿಯನ್ನು ಹಚ್ಚುವಂತಿಲ್ಲ. ಹಾಗಾಗಿ ನಾನು ಧೂಪದ ಸೇವೆ ಹಾಗೂ ತುಪ್ಪದ ಆರತಿಯನ್ನು ಅಷ್ಟೇ ಮಾಡೋದು. ಹಾಗಾಗಿ ಮೊದಲಿಗೆ ಧೂಪದ ಆರತಿ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮನೇಲಿ ಮೋಗ್ರೆನ್ಸ್ ಜಾಸ್ಮಿನ್ ಫ್ಲೇವರ್ದೇ ಜಾಸ್ತಿ ನಾವು ಯೂಸ್ ಮಾಡೋದು, ಯಾಕಂದರೆ ಅಷ್ಟೊಂದು ಬೇರೆದು ಇಷ್ಟ ಆಗೋದಿಲ್ಲ. ಚಂಪಾ ಆರ್ ಜಾಸ್ಮಿನ್ ಇದು ಮಾಡ್ತೀವಿ ಅಷ್ಟೇ. ಇದು ಏನು ಗಂಧದ ಕಡ್ಡಿ ಆಗಿರ್ಬೋದು ಅಥವಾ ಧೂಪ ಆಗಿರ್ಬೋದು, ಆ ಫ್ಲೇವರ್ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಅದನ್ನೇ ತರಿಸ್ಕೋತೀನಿ. ಪ್ರಸಾದ ಎಲ್ಲ ಮಾಡಿಟ್ಬಿಟ್ಟು ನಾನು ಇವತ್ತು ಅದು ಗಂಟೆ ಏನೇನು ಇದು ಮಾಡೋಕ್ಕೆ ಹೋಗಿಲ್ಲ, ಹಂಗೆ ಪೂಜೆ ಮಾಡ್ಕೊಬಿಡೋಣ ಅಂಥೇಳಿ. ಆಲೇ ಟೈಮ್ ಆಲ್ರೆಡಿ 9 ಓ ಕ್ಲಾಕ್ ಆಗಿಬಿಟ್ಟಿತ್ತು, ಪೂಜೆ ಮಾಡ್ಕೊಳ್ಳೋಕ್ಕೆ ಆಗಿರಲಿಲ್ಲ. ಮತ್ತು ರಾಯರದು ನೀವು ಫೋಟೋ ಪೇಂಟ್ ಮಾಡಿದ್ರಲ್ಲ, ಪೇಂಟ್ ಏನು ಮಾಡಿದ್ರಿ ಅಕ್ಕ ಅಂತ ಕೇಳ್ತಾಯಿದ್ರಿ. ಆ ಶೋಕೇಸಲ್ಲಿ ನೋಡ್ತಾ ಇರ್ಬೋದು, ನಾನು ಅದನ್ನು ಫ್ರೇಮ್ ಹಾಕ್ಸಿ ಇಟ್ಟಿದ್ದೀನಿ. ಯಾಕಂದರೆ ನಾನು ಬಿಡಿಸಿರೋದು ಹಾಳಾಗಬಾರ್ದು ಅಂಥೇಳಿ ಫ್ರೇಮ್ ಹಾಕ್ಸಿ ಇಟ್ಬಿಟ್ಟೆ. ಸರಿ ಅಂತೇಳಿ ರಾಯರಿಗೆ ತುಪ್ಪದಾರತಿ ಮಾಡ್ಕೊಳ್ಳೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ರಾಯರಿಗೆ ಬೇಡಿಕೊಂಡೆ, ರಾಯರೇ ಸಕಲ ಜೀವರಾಶಿಗಳನ್ನು ಒಳ್ಳೇದು ಮಾಡಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ ಅಂತ ಕೇಳಿಕೊಂಡು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಸಾಮಾನ್ಯವಾಗಿ ರಾಯರನ್ನ ಏನನ್ನು ಜಾಸ್ತಿ ಕೇಳ್ಕೊಳ್ಳೋಕೆ ಹೋಗಲ್ಲ, ಕೇಳಬೇಕು ಅಂದ ತಕ್ಷಣ ಕೇಳ್ದೇ ಬಿಡೋದಿಲ್ಲ. ಇವತ್ತು ನನಗೆ ತುಂಬಾ ಖುಷಿಯಾಯಿತು, ಕೇಳ್ದೇ ರಾಯರೇ ನಿಮ್ಮ ದರ್ಶನ ಮಾಡಿಸಿದ್ದೀರಾ, ಎಲ್ಲ ಕೊಟ್ಟಿದ್ದೀರಾ, ಇನ್ನೇನು ಕೇಳಲಿ ತಂದೆ ಅಂತ ಪ್ರಭು ಕೇಳಿಕೊಂಡು ಒಳ್ಳೆಯದನ್ನು ಮಾಡಿ ಐಶ್ವರ್ಯ ಪ್ರಾಪ್ತಿ ಕೊಡದೇ ಹೋದ್ರೂ ಪರವಾಗಿಲ್ಲ, ಆರೋಗ್ಯವನ್ನು ಕೊಟ್ಟರೆ ಸಾಕು. ಫಸ್ಟು ರಾಯರು ಆರೋಗ್ಯವನ್ನು ಕೊಟ್ಟರೆ ಆಮೇಲೆ ಐಶ್ವರ್ಯ ನಾವಾಗ ನಾವೇ ದುಡ್ಕೊಂಡು ಬರುತ್ತೆ. ಹಾಗಂತ ಲಕ್ಷ್ಮಿನೂ ಒಲ್ದಿರೋ ಲಕ್ಷ್ಮಿನೂ ಒದಿಬಾರ್ದು, ಗೌರವ ಕೊಡಬೇಕು. ನಂತರ ರಾಯರಿಗೆ ಪೂಜೆ ಮಾಡ್ಕೊಳ್ಳೋ ಅಂಥೇಳಿ ರಾಯರಿಗೆ ಪೂಜೆ ಮಾಡಿಕೊಂಡು ತುಪ್ಪದಾರತಿ ಎಲ್ಲ ಮಾಡಿಕೊಂಡೆ. ಆಮೇಲೆ ನಾನು ವಿಯರ್ ಮಾಡಿದಂಥ ಸ್ಯಾರಿ ನಾವಿಲ್ಲೇ ಲೋಕಲಲ್ಲಿ ಪರ್ಚೇಸ್ ಮಾಡಿರೋದು, ನಾನು ಆನ್ಲೈನ್ ಶಾಪಿಂಗ್ ಮಾಡಿಲ್ಲ ಅದನ್ನು. ಆ ಜ್ಯುವೆಲರಿ ಸೆಟ್ ಮಾತ್ರ ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದು. ಮತ್ತು ಬೇರೆ ಏನು ಇನ್ಫಾರ್ಮೇಷನ್ ಬೇಕಿದ್ರೆ ಕೇಳಿಬಿಡಿ, ಕಮೆಂಟ್ ಬಾಕ್ಸಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ. ರಾಯರದ್ದು ಪೂಜೆ ಎಲ್ಲ ಮುಗೀತು. ನಂತರ ರಾಯರು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ಟೈಮ್ ಆಗೋಗಿತ್ತು, ಕ್ಲೋಸ್ ಆಗಿಬಿಟ್ಟೆ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯ ಹತ್ತಿರ ಇರುವಂತಹ ರಾಯರ ಮಠಕ್ಕೆ ನಾನು ಭೇಟಿ ನೀಡಿದೆ. ಅಲ್ಲಿ ರೋಡ್ ಸೈಡಲ್ಲಿ ಇರೋದ್ರಿಂದ ಸಾಮಾನ್ಯವಾಗಿ ಯಾರೂ ಅದನ್ನು ರಾಯರ ಮಠ ಅಂತ ಗುರ್ತಿಡಿಯೋದಿಲ್ಲ, ಯಾಕಂದರೆ ಅಲ್ಲಿಗೊಂದು ಬೋರ್ಡ್ ಸಹ ಏನೂ ಹಾಕಿರಲಿಲ್ಲ. ಅಲ್ಲಿ 4 ರೀತಿಯ ದೇವ್ರುಗಳಿದೆ. ಮೊದಲನೇದು ಬಂದು ಶ್ರೀ ಗಣಪತಿ, ಗಣೇಶ ದೇವರು. ನಂತರ ಬಂದರೆ ಶ್ರೀ ಆಂಜನೇಯ. ಇನ್ನೊಂದು ದೇವರಂದರೆ ಅಯ್ಯಪ್ಪ ಸ್ವಾಮಿ. ಅಲ್ಲಿ ಸಾಕಷ್ಟು ಅದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಅಂತಲೇ ಫೇಮಸ್ ಆಗಿರೋದು ನನಗೂ ಸಹ ಗೊತ್ತಿರಲಿಲ್ಲ, ನಮ್ಮ ಅಕ್ಕಯಿಂದ ಇನ್ಫಾರ್ಮೇಷನ್ ಗೊತ್ತಾಯಿತು. ಅಲ್ಲಿ ರಾಯರ ಸನ್ನಿಧಾನ ಸಹ ಇದೆ ಅಂತ. ಮೊದಲನೇ ಬಾರಿಗೆ ನಾನು ಆ ಟೆಂಪಲ್ಗೆ ವಿಸಿಟ್ ನೀಡಿದ್ದು. ತುಂಬಾ ರಾಯರಿಗೆ ಚೆನ್ನಾಗಿ ಅಲಂಕಾರ ಮಾಡಿದ್ದು. ಈ ದೇವಸ್ಥಾನವನ್ನು ಯಾರೂ ಸಾಮಾನ್ಯವಾಗಿ ಗುರುತಿಸೋದಿಲ್ಲ, ದಯವಿಟ್ಟು ಇಲ್ಲಿಗೆ ಭೇಟಿ ನೀಡಿ, ರಾಯರ ದರ್ಶನ ಮಾಡಿಕೊಂಡು ಪುಣ್ಯನ ಸಂಪಾದಿಸ್ಕೊಳ್ಳಿ. ನಂತರ ಪ್ರಸಾದ ಸಿಕ್ತು. ಪ್ರಸಾದ ಇಸ್ಕೊಂಡು ರಾಯರಿಗೆ ಇನ್ನೊಂದು ಸರಿ ನಮಸ್ಕಾರ ಹಾಕಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಮನೆಗೆ ಹೊರಟ್ವಿ. ಮತ್ತೊಂದು ಲಾಗಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಮಸ್ಕಾರ, ಮತ್ತೆ ಸಿಗುವ. ರಾಯರಿದ್ದಾರೆ.